ಕಾಂಗ್ರೆಸ್ ಸರ್ಕಾರ S C S P T S P ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಿದೆ ಅಂತಿರೋ ಬಿಜೆಪಿಗರು ತಮ್ಮ ಅವಧಿಯಲ್ಲಿ ಮಾಡಿದ್ದೇನು? ಇವತ್ತು ಸರ್ಕಾರದ ಈ ನಡೆಯನ್ನ ದಲಿತ ವಿರೋಧಿ ಅಂತ ಬಿಂಬಿಸ್ತಿರುವ ಬಿಜೆಪಿ ತನ್ನ ಆಡಳಿತ ಅವಧಿಯಲ್ಲಿ ಏನ್ ಮಾಡಿತ್ತು? S C S P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸುವ ಕಾಂಗ್ರೆಸ್ ಸರ್ಕಾರದ ನಡೆ ನಿಯಮಬದ್ಧವೋ ಅಥವಾ ನಿಯಮಬಾಹಿರವೋ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್, ನಾನು ಸಂಕೇತ್. ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ಸಮುದಾಯದ ಫಲಾನುಭವಿಗಳ ಕಲ್ಯಾಣಕ್ಕಾಗಿ ಮೀಸಲಿಡುವ S C S P T S P ಅಂದ್ರೆ ಪರಿಶಿಷ್ಟ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆಯ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿರುವುದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮುಖ್ಯವಾಗಿ ವಿರೋಧ ಪಕ್ಷವಾದ ಬಿಜೆಪಿ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿದೆ. ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಕಾಂಗ್ರೆಸ್ ವಂಚಿಸುತ್ತಿದೆ ಅನ್ನೋ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಕೇವಲ ರಾಜಕೀಯ ವಲಯದಲ್ಲಿ ಮಾತ್ರವಲ್ಲದೆ ಸಾರ್ವಜನಿಕ ವಲಯದಿಂದಲೂ ಈ ವಿಚಾರ ಚರ್ಚೆ ಆಗ್ತಿದೆ. ಹಾಗಿದ್ರೆ S C S P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರ ಕಾಯ್ದೆಗಳ ನಿಯಮಗಳನ್ನ ಉಲ್ಲಂಘಿಸಿದೆಯೋ ಅಥವಾ ನಿಯಮಗಳಿಗೆ ಒಳಪಟ್ಟೆ ಹೀಗೆ ಅನುದಾನವನ್ನ ಬಳಕೆ ಮಾಡ್ತಿದೆಯೋ? ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿರುವಂತಹ ಬಿಜೆಪಿ ತಾನು ಅಧಿಕಾರದಲ್ಲಿದ್ದಾಗ ಪರಿಶಿಷ್ಟರ ಹಣವನ್ನ ಸಾಮಾನ್ಯ ಯೋಜನೆಗಳಿಗೆ, ಸಿವಿಲ್ ಕಾಮಗಾರಿಗಳಿಗೆ ಬಳಸಿರಲಿಲ್ಲವೇ? ಅಂತಹ ಬಿಜೆಪಿಗೆ ಈಗ ಪ್ರಶ್ನಿಸುವ ನೈತಿಕತೆ ಇದೆಯೇ ಎಂಬ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡೋಣ. ಶೋಷಿತ ಸಮುದಾಯಗಳೆನಿಸಿದ ಪರಿಶಿಷ್ಟ ಮತ್ತು ಬುಡಕಟ್ಟು ಸಮುದಾಯದ ಜನರ ಕಲ್ಯಾಣಕ್ಕಾಗಿ ಸರ್ಕಾರಗಳು ಎಷ್ಟೇ ಯೋಜನೆಗಳನ್ನು ರೂಪಿಸಿದರೂ ಅನುಷ್ಠಾನಗೊಳಿಸುವ ವಿಚಾರದಲ್ಲಿ ಕಾರ್ಯಾಂಗ ಅಂಥ ಮುತುವರ್ಜಿ ತೋರಿಸ್ತಿರ್ಲಿಲ್ಲ. ಇದು ಪರಿಶಿಷ್ಟರೆಡೆಗೆ ನಮ್ಮ ಸಮಾಜದಲ್ಲಿರುವ ಸಂಕೀರ್ಣ ಮನಸ್ಥಿತಿಯ ಪ್ರತಿರೂಪ ಅಂತಂದ್ರೂ ತಪ್ಪಲ್ಲ. ಇಂತಹ ಜಡಗಟ್ಟಿದ ವ್ಯವಸ್ಥೆಯನ್ನ ಬದಲಿಸಬೇಕು ಅಂತಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ S C S P T S P ಕಾಯ್ದೆಯನ್ನ ಜಾರಿಗೆ ತಂದಿತು. ಅದರ ಪ್ರಕಾರ ರಾಜ್ಯ ಸರ್ಕಾರ ಮಂಡಿಸುವ ಆಯಾ ವಿತ್ತ ವರ್ಷದ ಬಜೆಟ್ನ ಗಾತ್ರದಲ್ಲಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು, ಅರ್ಥಾತ್ ಎಸ್ ಸಿ ಸಮುದಾಯಕ್ಕೆ ಹದಿನೇಳು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಮತ್ತು ಎಸ್ ಟಿ ಸಮುದಾಯಕ್ಕೆ ಆರು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಅನುದಾನವನ್ನು ಈ S C S P T S ಪಿಗೆ ಮೀಸಲಿಡಬೇಕು. ಅನುಸೂಚಿತ ಜಾತಿಗಳು ಮತ್ತು ಬುಡಕಟ್ಟು ಸಮುದಾಯದ ಫಲಾನುಭವಿಗಳ ಕಲ್ಯಾಣಕ್ಕಾಗಿ ಮಾತ್ರ ಈ ಹಣವನ್ನ ಬಳಕೆ ಮಾಡಿಕೊಳ್ಬೇಕು ಎಂಬ ಕಟ್ಟುನಿಟ್ಟಿನ ಕಾಯ್ದೆ ಅದು. ಆಂಧ್ರವನ್ನ ಹೊರತುಪಡಿಸಿದ್ರೆ ಇಡೀ ದೇಶದಲ್ಲಿ ಇಂಥದ್ದೊಂದು ಕ್ರಾಂತಿಕಾರಿ ಕಾಯ್ದೆಯನ್ನ ಜಾರಿಗೆ ತಂದದ್ದು Karnataka ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಬಜೆಟ್ನಲ್ಲಿ ಈ ಕಾಯ್ದೆಯ ಅನ್ವಯ ಮೊಟ್ಟ ಮೊದಲ ಬಾರಿಗೆ ಹದಿನೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿಗಳನ್ನ ಸಿದ್ದರಾಮಯ್ಯನವರು ಮೀಸಲಿಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಈ ಮೊತ್ತ ಎರಡು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಏರಿಕೆಯಾಗಿ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗೆ ಬಂದು ತಲುಪಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಫಲಾನುಭವಿಗಳ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣವನ್ನ ಸಾಮಾನ್ಯ ಕಾರ್ಯಗಳಾದ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದು ತಪ್ಪಲ್ಲವೇ ಅನ್ನೋ ಪ್ರಶ್ನೆ ಇಲ್ಲಿ ಕಾಡದಿರದು.
S C S P T S P ಹಣವನ್ನು ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೇಗೆ ಖರ್ಚು ಮಾಡಬೇಕು ಅನ್ನೋದರ ಬಗ್ಗೆ ಈ ಕಾಯ್ದೆಯ ಏಳನೇ ಖಂಡಿಕೆಯಲ್ಲಿ ನೀಡಲಾಗಿರುವ ನಿಬಂಧನೆಗಳನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಈ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ತಿದ್ದುಪಡಿ ಆವೃತ್ತಿಯ ನಂತರ ಇಲ್ಲಿ ಮೂರು ನಿಬಂಧನೆಗಳಿವೆ. ಎ ನಿಬಂಧನೆಯು ನೇರವಾಗಿ ಎಸ್ ಸಿ ಎಸ್ ಟಿ ವ್ಯಕ್ತಿಗಳಿಗೆ ಮತ್ತು ಕುಟುಂಬಗಳಿಗೆ ಪ್ರಯೋಜನವಾಗುವ ಯೋಜನೆಗಳಿಗೆ ಶೇಕಡಾ ನೂರರಷ್ಟು ಅನುದಾನವನ್ನ ಇದರಿಂದ ಖರ್ಚು ಮಾಡಬಹುದು ಅಂತ ಹೇಳುತ್ತೆ. ಇನ್ನು ಬಿ ನಿಬಂಧನೆಯು ಈ ಸಮುದಾಯದ ಜನರು ವಾಸಿಸುವ ಜಾಗಗಳ ಅಭಿವೃದ್ಧಿ ಕಾರ್ಯಗಳಿಗೂ ಶೇಕಡಾ ನೂರರಷ್ಟು ಅನುದಾನವನ್ನ ಖರ್ಚು ಮಾಡಬಹುದು ಅಂತ ಹೇಳುತ್ತೆ. ಅಂದ್ರೆ ಇವೆರಡೂ ನಿಬಂಧನೆಗಳು ಯೋಜನೆಯ ನೇರ ಫಲಾನುಭವಿ ಎಸ್ ಸಿ ಎಸ್ ಟಿ ವ್ಯಕ್ತಿಗಳೇ ಆಗಿರಬೇಕು ಅಂತ ಹೇಳುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ಚರ್ಚೆ ಆಗ್ತಿರೋದೇ ಸಿ ನಿಬಂಧನೆ. ಯಾವುದೇ ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಎಸ್ ಸಿ ಎಸ್ ಟಿ ಸಮುದಾಯದ ಫಲಾನುಭವಿಗಳನ್ನು ಒಳಗೊಳ್ಳುವಂತೆ ಇದ್ರೆ ಆಗ ಆ ಯೋಜನೆಯ ಎಸ್ ಸಿ ಎಸ್ ಟಿ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕೆ ಅನುಗುಣವಾಗಿ S C S P T S P ಅನುದಾನದಿಂದ ಅಂತಹ ಸಾಮಾನ್ಯ ಸಾಮಾಜಿಕ ಯೋಜನೆಗಳಿಗೆ ಬಳಸಿಕೊಳ್ಳಬಹುದು ಎನ್ನುತ್ತೆ ಈ ಸಿ ನಿಬಂಧನೆ. ಅಂದ್ರೆ ಗ್ಯಾರಂಟಿ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ಫಲಾನುಭವಿಗಳು ಇರೋದ್ರಿಂದ ಅವರ ಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನ ಬಳಸಿಕೊಳ್ಳಲು ಕಾಯ್ದೆಯೇ ಅವಕಾಶ ಕೊಟ್ಟಿದೆ. ಇದರನ್ವಯವೇ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳಲಾಗ್ತಿದೆ ಅಂತ ಸರ್ಕಾರ ಹೇಳ್ತಿದೆ. ಇನ್ಫ್ಯಾಕ್ಟ್ ಈ ನಿಬಂಧನೆಯಡಿ ಹಿಂದಿದ್ದ ಬಿಜೆಪಿ ಸರ್ಕಾರ ಕೂಡ S C S P T S P ಅನುದಾನವನ್ನ ಇಂತಹ ಅನ್ಯ ಕಾರ್ಯಕ್ರಮಗಳಿಗೆ ಬಳಸಿತ್ತು. ಈಗ ನಾವಿಲ್ಲಿ ಇನ್ನೊಂದು ಮುಖ್ಯ ಆಯಾಮವನ್ನ ಪರಿಗಣಿಸಲೇಬೇಕು. ಇವತ್ತು ಸರ್ಕಾರದ ಈ ನಡೆಯನ್ನ ದಲಿತ ವಿರೋಧಿ ಅಂತ ಬಿಂಬಿಸ್ತಿರುವ ಬಿಜೆಪಿ ತನ್ನ ಆಡಳಿತಾವಧಿಯಲ್ಲಿ ಏನ್ ಮಾಡಿತ್ತು? ಯಾವ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಗೆ S C S P T S P ಹಣವನ್ನ ಬಳಸ್ಕೊಳ್ತಿರೋದು ತಪ್ಪು ಅಂತ ಬಿಜೆಪಿ ವಾದಿಸ್ತಿದೆಯೋ, ಅದೇ ಅನ್ನಭಾಗ್ಯ ಯೋಜನೆಗೆ ತನ್ನ ಅವಧಿಯ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಬಜೆಟ್ನಲ್ಲಿ ಎಂಟುನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಬಳಸಿಕೊಂಡಿತ್ತು. ಅದೇ ಅವಧಿಯಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಮುನ್ನೂರ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆಗೆ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಮೂರು ಕೋಟಿ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಗೆ ನೂರ ಎಂಬತ್ತೆರಡು ಪಾಯಿಂಟ್ ಎರಡು ಮೂರು ಕೋಟಿ, ರಾಷ್ಟ್ರೀಯ ತೋಟಗಾರಿಕಾ ಯೋಜನೆಗೆ ಮೂವತ್ತು ಪಾಯಿಂಟ್ ಎಂಟು ಆರು ಕೋಟಿ, ಹಾಲು ಉತ್ಪಾದಕ ಒಕ್ಕೂಟಗಳಿಗೆ ನೂರ ಮೂವತ್ತೆಂಟು ಪಾಯಿಂಟ್ ಐದು ಒಂದು ಕೋಟಿ ಹಣವನ್ನು S C S P T S P ಅನುದಾನದಿಂದ ಬಳಸಿಕೊಂಡಿತ್ತು. ಇವು ಕೇವಲ ಉದಾಹರಣೆಯಷ್ಟೇ. ಇಂತಹ ಬಹಳಷ್ಟು ಸಾಮಾನ್ಯ ಯೋಜನೆಗಳಿಗೆ B J P S C S T ಹಣವನ್ನ ಬಳಸಿಕೊಂಡಿತ್ತು. ಇದಿಷ್ಟೇ ಅಲ್ಲ, ಈ ಮೊದಲು ಕಾಯ್ದೆಯ ಏಳನೇ ಖಂಡಿಕೆಯಡಿ ಇದ್ದ ಡಿ ನಿಬಂಧನೆಯ ಲಾಭ ಪಡೆದು S C S P T S ಪಿಯ ಹಣವನ್ನ ಅನ್ಯ ಉದ್ದೇಶಗಳಿಗೆ ಅತಿ ಹೆಚ್ಚು ಬಳಸಿದ್ದ ಬಿಜೆಪಿ ಸರ್ಕಾರ ಅನ್ನೋದನ್ನ ಬಜೆಟ್ನ ಅಂಕಿಅಂಶಗಳು ಸಾಬೀತು ಮಾಡ್ತವೆ. ಈ ಡಿ ನಿಬಂಧನೆಯು ವಿಭಜಿಸಲಾಗದ ಮೂಲಸೌಕರ್ಯಗಳ ಕಾರ್ಯಗಳಿಗೆ ನಿರ್ಧರಿಸಬಹುದಾದಂತಹ ಸ್ಕೀಮು ವೆಚ್ಚದ ಒಂದು ಭಾಗವನ್ನ ಸರ್ಕಾರವು S C S P T S P ಇಂದ ಪಡೆದುಕೊಳ್ಳಬಹುದು ಅಂತ ಹೇಳ್ತಿತ್ತು. ಅಂದ್ರೆ ಸಾಮಾನ್ಯ ಫಲಾನುಭವಿಗಳ ಜೊತೆಗೆ ಪರಿಶಿಷ್ಟ ವರ್ಗದ ಫಲಾನುಭವಿಗಳು ಬಳಸುವಂತಹ ರಸ್ತೆ, ಫ್ಲೈಓವರ್, ನೀರಾವರಿ ಕಾಲುವೆ ನಿರ್ಮಾಣದ ತರಹದ ಸಿವಿಲ್ ಕಾಮಗಾರಿಗಳಿಗೆ ಈ ಹಣವನ್ನ ಬಳಸಿಕೊಳ್ಳಬಹುದಿತ್ತು. ಇದನ್ನೇ ನೆಪ ಮಾಡಿಕೊಂಡು ಸರ್ಕಾರಗಳು S C S P T S P ಅನುದಾನವನ್ನ ಅನ್ಯ ಉದ್ದೇಶಗಳಿಗೆ ಬಳಸಿಕೊಳ್ತಾ ಬರ್ತಿದ್ವು. ನಿರ್ದಿಷ್ಟವಾಗಿ ಎಸ್ ಸಿ ಎಸ್ ಟಿ ಸಮುದಾಯಗಳ ಫಲಾನುಭವಿಗಳನ್ನ ನಿರ್ಧರಿಸಲಾಗದ ಯೋಜನೆಗಳಿಗೂ ಹಣ ಬಳಸಿಕೊಳ್ಳಲು ಇದು ಅನುಕೂಲ ಮಾಡಿಕೊಟ್ಟಿತ್ತು. ಈ ನಿಬಂಧನೆಯನ್ನ ಬಳಸಿಕೊಂಡು ಈ ಹಿಂದಿದ್ದ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನೀರಾವರಿ ಯೋಜನೆಗಳಿಗೆ ಎಂಟುನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ, ನಗರಾಭಿವೃದ್ಧಿ ಯೋಜನೆಗಳಿಗೆ ಎಂಟುನೂರ ಐವತ್ತೈದು ಕೋಟಿ ರೂಪಾಯಿ, ಪಂಚಾಯತ್ ರಾಜ್ ಯೋಜನೆಗಳಿಗೆ ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನವನ್ನ ಬಳಸಿಕೊಂಡಿತ್ತು. ಬಿಜೆಪಿ ಈ ಪ್ರಮಾಣದಲ್ಲಿ S C S P T S P ಅನುದಾನವನ್ನ ಬಳಸಿಕೊಂಡಿದ್ದರಿಂದಲೇ ಆ ನಿಬಂಧನೆಯನ್ನ ತೆಗೆದುಹಾಕಬೇಕು ಅಂತ ತೀವ್ರವಾದ ಒತ್ತಡಗಳು ಕೇಳಿ ಬಂದಿದ್ವು. kota srinivas poojary ಅವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಾಗ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಗೆ S C S P T S ಪಿಯ ಮೂರು ಸಾವಿರದ ಮುನ್ನೂರ ಏಳು ಕೋಟಿ ರೂಪಾಯಿ ಹಣವನ್ನ ಬಳಸಿಕೊಂಡಾಗ ಬಿಜೆಪಿ ಶಾಸಕರೇ ಆಗಿದ್ದ P Rajeev, M P Kumaraswamy, N Y Gopalakrishna ಮೊದಲಾದ ದಲಿತ ಶಾಸಕರು ವಿರೋಧಿಸಿದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಆ ನಿಬಂಧನೆಯನ್ನ ರದ್ದು ಮಾಡುವಂತೆ ಎಷ್ಟೇ ಒತ್ತಡ ಕೇಳಿ ಬಂದರೂ ಬಿಜೆಪಿ ಅದನ್ನ ರದ್ದು ಮಾಡಿರಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನವರು ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿದ್ದುಪಡಿ ವಿಧೇಯಕ ತಂದು ಸಮಸ್ಯಾತ್ಮಕ ಡಿ ನಿಬಂಧನೆಯನ್ನ ರದ್ದು ಮಾಡಿದ್ರು. ಅಷ್ಟರ ಮಟ್ಟಿಗೆ ಪರಿಶಿಷ್ಟರೆಡೆಗೆ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ಬದ್ಧತೆ ತೋರಿದ್ರು ಎನ್ನಬಹುದು. ನಿಜ ಹೇಳಬೇಕು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಬಿಜೆಪಿಯ govind karjol ಅವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಾಗ S C S P T S P ಅಡಿ ಬಳಕೆಯಾಗದ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಬೇರೆ ಇಲಾಖೆಗಳಿಗೆ ವರ್ಗಾವಣೆ ಮಾಡಿದ್ರು. ಈ ಹಿಂದೆ ಅದೇ ರೀತಿಯಲ್ಲಿ S C S P T S P ಹಣವನ್ನ ಬಳಸಿಕೊಂಡಿರುವ ಬಿಜೆಪಿಗೆ ಹೇಗೆ ಪ್ರಶ್ನೆ ಮಾಡುವ ಯಾವ ನೈತಿಕತೆ ಇದೆ ಅಂತ ಕಾಂಗ್ರೆಸ್ಸಿಗರು ಕೇಳ್ತಿದ್ದಾರೆ.